ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಸ್ನೇಹಿತರೆ, ಏನಂತ ಅಂದರೆ ಈಗಾಗಲೇ ದಿನಾಂಕ 15/2/2025ರಂದು ನಡೆದಿರುವಂತಹ Morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗಿದೆ. 22/4/2025ರಂದು ಬಿಡುಗಡೆ ಆಗಿರುವಂತಹದ್ದು ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿ. ಇದಾದ ಬಳಿಕ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗಲಿಕ್ಕೆ ಸಮಯವನ್ನು ನೀಡಿದ್ದಾರೆ. ಸೊ ಅದು 29/4/2025ರ ಒಳಗಾಗಿ ನೀವು ಅಡ್ಮಿಷನನ್ನು ಆಗಬೇಕಾಗ್ತದೆ. ಕೊನೆಯ ದಿನಾಂಕ 29/4/2025. ಅದಾದ ಬಳಿಕ ಎರಡನೇ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಸೊ ಇಲ್ಲಿ ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳೇನಾದರೂ ಅಡ್ಮಿಷನ್ ಆಗಲಿಲ್ಲ ಅಂತ ಅಂದರೆ ಎರಡನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಗೆ ಬಿಡುವಂತಹ ಚಾನ್ಸಸ್ ಇದೆ. ಅಂದರೆ ಅದರ ಹಿಂದೆ ಇರುವಂತಹ ರ್ಯಾಂಕಿಂಗ್ ಆಧಾರಿತವಾಗಿ ಹಿಂದೆ ಇರುವಂತಹ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುವಂತಹ ಚಾನ್ಸ್ ಇದೆ. ಸೊ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಆದಾಗೂ ಕೂಡ ನಿಮಗೆ ಅಡ್ಮಿಷನ್ ಆಗಲಿಕ್ಕೆ ಸಮಯವನ್ನು ನೀಡ್ತಾರೆ. ಆ ಅಡ್ಮಿಷನ್ ಆದ ಬಳಿಕ ಥರ್ಡ್ ರೌಂಡ್ ಬಿಡ್ತಾರೆ. ಥರ್ಡ್ ರೌಂಡಲ್ಲೂ ಕೂಡ ಸೀಟ್ ಉಳಿಕೆ ಆದರೆ ಆಫ್ಲೈನ್ ಮುಖಾಂತರ ಆಗಿರ್ಬೋದು ಮತ್ತಿಲ್ಲ ರೌಂಡ್ 4 ಬಿಡುವಂಥ ಚಾನ್ಸಸ್ ಇದೆ. ಸೊ ಆದ್ದರಿಂದ ಇಲ್ಲಿ ವೇಟ್ ಮಾಡಿ, ಓಕೆನಾ? ಸೊ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ನಾವು ಈ ಒಂದು ವಿಡಿಯೋದಲ್ಲಿ ಆನ್ಸರನ್ನು ಮಾಡ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವಾಚ್ ಮಾಡಿ, ಓಕೆನಾ? ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತೀನಿ, ಓಕೆ. ಸೊ ಸ್ನೇಹಿತರೆ, ಇಲ್ಲಿ 87 ಮಾರ್ಕ್ಸ್ ಆಗಿದೆ GM girl ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಕಾಂಪಿಟೇಷನ್ ಹೆಚ್ಚಾಗಿರೋದ್ರಿಂದ ಒಂದಾಯಿತು. ಅದೇ ರೀತಿಯಾಗಿ ನೀವು ಹಾಕಿರುವಂಥ ಸ್ಕೂಲ್ಗೆ ಅನುಗುಣವಾಗಿ ಇನ್ನೊಂದು ವಿದ್ಯಾರ್ಥಿ ಹಾಕಿದಾಗ ಅವ್ರದ್ದು 88 ಆಯ್ತಂದರೆ ಅವರಿಗೆ ಸಿಗುವಂಥ ಚಾನ್ಸಸ್ ಇದೆ, ಸೆಕೆಂಡ್ ಲಿಸ್ಟಲ್ಲಿ ಸಿಗುತ್ತೆ. ಓಕೆ, then next 51 ಆಗಿದೆ, ಆಗುತ್ತಾ ಅಂತೇಳಿ ಹೇಳ್ತಾ ಇದ್ದಾರೆ. ಥರ್ಡ್ ರೌಂಡಲ್ಲಿ ಆಯ್ಕೆ ಆಗುವಂತಹ ಚಾನ್ಸಸ್ ಇದೆ ಅಥವಾ ಸೆಕೆಂಡ್ ರೌಂಡಲ್ಲೂ ಆಗುವಂಥ ಚಾನ್ಸಸ್ ಇದೆ, ಓಕೆನಾ? ವೇಟ್ ಮಾಡಿ, ಓಕೆನಾ?
ಸೊ ಇದಾದ ಬಳಿಕ 76 ಮಾರ್ಕ್ಸ್ ಆಗಿದೆ, ಗರ್ಲ್ 2A rural Bagalkot second ಲಿಸ್ಟ್ನಲ್ಲಿ ಆಗುತ್ತಾ? ಆಗುತ್ತೆ, ಓಕೆನಾ? ಸೊ 60 ಮಾರ್ಕ್ಸ್ ಇದೆ, ಸೆಕೆಂಡ್ ಲಿಸ್ಟಲ್ಲಿ ಆಗುತ್ತಾ? ಸೊ ಆಗುತ್ತೆ, ವೇಟ್ ಮಾಡಿ, ಚಾನ್ಸಸ್ ಇದೆ, ಓಕೆನಾ? ಸ್ನೇಹಿತರಲ್ಲಿ ಜಿಲ್ಲಾವಾರು ಕಾಂಪಿಟೇಷನ್ ಇರೋದ್ರಿಂದ ಸೊ ಕೆಲವೊಬ್ಬರಿಗೆ ಅತ್ಯುತ್ತಮವಾದಂತಹ ಅಂಕಗಳನ್ನು ತೆಗೆದುಕೊಂಡರೂ ಕೂಡ ಅವರಿಗೆ ಮೊದಲನೇ ಒಂದು ಲೀಸ್ಟಲ್ಲಿ ಏನಾಗಿದೆ, ಸೀಟ್ ಸಿಕ್ಕಿಲ್ಲ, ಓಕೆನಾ? ವೇಟ್ ಮಾಡಬೇಕಾಗ್ತದೆ, ಓಕೆನಾ? ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಗುವಂತಹ ಚಾನ್ಸಸ್ ಇದೆ, ಓಕೆನಾ? 48 ಆಗಿದೆ, ಸೆಲೆಕ್ಟ್ ಆಗುತ್ತಾ ಅಂತೇಳಿ, ಸೀಟ್ ಸಿಗುತ್ತಾ ಅಂತೇಳಿ ಕೇಳ್ತಾ ಇದ್ದರೆ ಥರ್ಡ್ ರೌಂಡ್ವರೆಗೂ ವೇಟ್ ಮಾಡಿ, ಸಿಗುವಂತಹ ಚಾನ್ಸಸ್ ಇದೆ. 59 ಮಾರ್ಕ್ಸ್ ಇದೆ, ಥರ್ಡ್ ಬಿ ಅಂತೇಳಿ ಹೇಳ್ತಾ ಇದ್ದಾರೆ, ಕೊಪ್ಪಳ ಜಿಲ್ಲಾ ಅಂತೇಳಿ, ಥರ್ಡ್ ರೌಂಡಲ್ಲಿ ಸಿಗುವಂತಹ ಚಾನ್ಸಸ್ ಇದೆ, ವೇಟ್ ಮಾಡಿ, ಓಕೆನಾ? ಸೊ ಸ್ನೇಹಿತರೆ, ಇದಿಷ್ಟು ಮಾಹಿತಿಯಾಗಿರುವಂತಹದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.